ಕೆಆರ್ಪೇಟೆ ಕಲಬೆರಕೆ ರಹಿತ ಶುದ್ಧ ಹಾಲು ಪೂರೈಕೆ ಮಾಡುವ ಮೂಲಕ ಸಂಘದ ಅಭಿವೃದ್ಧಿಗೆ ಸಹಕರಿಸಿ ಅಂತ ಮನ್ಮುಲ ನಿರ್ದೇಶಕ ಡಾಲು ರವಿ ಅವರು ಹೇಳಿದರು. ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಕೈಗೋನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಉದ್ಘಾಟಿಸಿ ಅವರು ಮಾತನಾಡಿದರು. ಜಿಲ್ಲೆಯ ರೈತರು ಹೈನೋದ್ಯಮ ಉಳಿಸಿಕೊಂಡು ಬಂದಿರುವುದು ಮಾದರಿಯಾಗಿದೆ. ಹೈನುಗಾರಿಕೆ ಇಲ್ಲದ ಗ್ರಾಮ ಅಭಿವೃದ್ಧಿ ಕಾಣಲು ಸಾಧ್ಯವಿಲ್ಲ. ಜಿಲ್ಲೆಯಲ್ಲಿ ಹೈನುಗಾರಿಕೆಯಲ್ಲಿ ಪ್ರಥಮವಾಗಿದ್ದು, ಹಾಲು ಉತ್ಪಾದನೆಯಲ್ಲಿ ಕರ್ನಾಟಕ ದೇಶದಲ್ಲಿಯೇ ಎರಡನೇ ಸ್ಥಾನದಲ್ಲಿದೆ. ಮಾರುಕಟ್ಟೆಯಲ್ಲಿ ಗುಣಮಟ್ಟದ ನಂದಿನಿ ಹಾಲು ಹಾಗೂ ಅದರ ಉತ್ಪನ್ನ ಕಡಿಮೆ ಬೆಲೆಗೆ ಸಿಗ್ತಾ ಇದ್ದು, ಎಲ್ಲರೂ ಬಳಸಲು ಮುಂದಾಗಿ ಅಂತ ತಿಳಿಸಿದರು. ಮನ್ಮುಲ್ ಮಾಜಿ ಅಧ್ಯಕ್ಷ ಮತ್ತು ಹಾಲಿ ನಿರ್ದೇಶಕ ಎಂಬಿ ಹರೀಶ್ ಅವರು ಮಾತನಾಡುತ್ತಾ, ಪಶುಗಳ ಆರೈಕೆ ಮುಖ್ಯವಾಗಿದ್ದು, ಕಡ್ಡಾಯವಾಗಿ ರಾಸುಗಳಿಗೆ ವಿಮೆಯನ್ನ ಮಾಡಿಸಿ, ಪಶುಸಂಗೋಪನೆಯನ್ನ ವೈಜ್ಞಾನಿಕವಾಗಿ ಮಾಡಿದ್ದಲ್ಲಿ ಅಧಿಕ ಲಾಭ ಕಾಣಲು ಸಾಧ್ಯವಾಗುತ್ತದೆ. ಹಾಲಿನ ಕೊಬ್ಬಿನ ಅಂಶ 3.5ಕ್ಕಿಂತ ಹೆಚ್ಚಾಗಿರಬೇಕು. ಖನಿಜ ಮಿಶ್ರಣ, ಗೋದಾರ ಶಕ್ತಿ ಪುಡಿ, ನೆಕ್ಕು ಬಿಲ್ವೆ ಮತ್ತು ಜೋಳದ ನುಚ್ಚು, ಪಶು ಆಹಾರ, ಹಸಿರು ಮೇವಿನ ಜೊತೆಗೆ ಒಣ ಹುಲ್ಲಿನೊಂದಿಗೆ ಸಮತೋಲನ ಆಹಾರ ನೀಡಿ ಅಂತ ತಿಳಿಸಿದ್ರು. ಮನ್ಮುಲ್ ವಿಸ್ತರಣಾಧಿಕಾರಿ ನಾಗಪ್ಪ ಅಲಿಬಾದಿ ಆಯವ್ಯಯ ಮಂಡಿಸಿದರು ಮತ್ತು ಕಳೆದ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾರ್ಗ ವಿಸ್ತರಣಾಧಿಕಾರಿ ನಾಗಪ್ಪ ಅಲಿಬಾದಿ, ಸಂಘದ ಅಧ್ಯಕ್ಷೆ ಮೀನಾಕ್ಷಿ ನಾಗೇಶ್ ಮತ್ತು ಉಪಾಧ್ಯಕ್ಷ ಜಯಮ್ಮ ಗವಿರಂಗೇಗೌಡ ಮತ್ತು ನಿರ್ದೇಶಕರಾದ ಪಾರ್ವತಿ ನಾಗಮ್ಮ, ಸುನಂದಮ್ಮ ಮತ್ತು ಸುಜಾತ ಚಿಕ್ಕಮ್ಮ, ಶಶಿಕಲಾ, ವಿಜಯ್ ಬಿ, ಅಶ್ವಿನಿ, ವರಲಕ್ಷ್ಮಿ, ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ, ಸಂಘದ ಕಾರ್ಯದರ್ಶಿ ಹೇಮಾವತಿ, ಹಾಲು ಪರೀಕ್ಷಕಿ ರೂಪಾ, ಸಹಾಯಕಿ ಧನಲಕ್ಷ್ಮಿ ಮತ್ತು ಗ್ರಾಮಸ್ಥರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಕೆಲಸ ಮಾಡೋದು ನಮ್ಮೂರಲ್ಲಿ ಏನಕ್ಕೆ ಈಗ ವ್ಯವಹಾರ? ಏನ್ ಸಮಸ್ಯೆ? ಒಂದು BMC ಕೊಡೋಣ ಅಂದ್ರೆ ಜಾಗ ಇಲ್ಲ, ಒಂದೇನಾದ್ರು ಮಾಡೋಣ ಅಂದ್ರೆ ಮಾಡ್ತಾ ಇಲ್ಲ. ದುಡ್ಡು ಬೆಳೀತಾ ಇದ್ರೆ ಟ್ಯಾಕ್ಸ್ ಕಟ್ತೀವಿ. ಹಸನ ಸಾಕೋದ್ರ ಬಗ್ಗೆ ಫಸ್ಟ್ ಅರಿವು ಮೂಡಿಸ್ಕೊಳ್ಳಿ. 100ಕ್ಕೆ 100 ಇವತ್ತು ಎಲ್ಲರೂ ಎಷ್ಟು ಜನ ತಗೋತಾ ಇದ್ದೀವಿ ರೇಟು? ಹಾ, ಹೌದಾ? ಮಾರ್ಕ್ ಮಾಡ್ಕೊಡಪ್ಪ. ತೆಗಿ, ಹಿಂದ್ಗಡೆ ಪೇಜಲ್ಲಿ ಐತೆ. ಎಲ್ಲರೂ ಇದ್ದೀರಲ್ವ ಇಲ್ಲಿ? ಕೊಡಿ ಕೊಡಿ, ಜನರಲ್ ಕಾರ್ಯಕ್ರಮ ಕೊಡಿ. 79. ಏನೋ ಭಾಷಣ ಮಾಡಕ್ ಬಂದ್ರೆ ಭಾಷಣ ಅಂತೂ ದೇವರಾಣೆ ಏನು ಮಾಡ್ತಾ ಇಲ್ಲ. ಹಸು ಸಾಕಾಣಿಕೆ ಬಗ್ಗೆ ನಮಗೂ ಈಗ 1ನೇ ತಾರೀಕಿನ 4ನೇ ತಾರೀಕು ಡೆಲ್ಲಿ ಮಾರ್ಕೆಟ್ ಟ್ರೈನಿಂಗು, ಜನರಲ್ ಬಾಡಿಯಿಂದ ಸೆಪ್ಟೆಂಬರ್ ಹಾಕಿ ಅದು ಪೋಸ್ಟ್ಪೋನ್ ಮಾಡಿ ಸೆಪ್ಟೆಂಬರ್ ಕೊನೆಗೆ ತಂದ್ವಿ. ಮತ್ತೆ ನಾನು 3ನೇ ತಾರೀಕು ಟ್ರೈನಿಂಗ್ ಕಳಿಸ್ತಾರೆ. ಯಾಕೆ ಕಳಿಸ್ತಾರೆ ಅಂದ್ರೆ ಗುಜರಾತ್ ಆನಂದ್ ಅಂತ ಐತಲ್ಲಿ, ಏನು ಅಮೂಲ್ ಹುಟ್ಟಿದ ಅಲ್ಲಿಂದ, ಅಮೂಲ್ ಹೆಸರು ಆನಂದ್ ಅಂತ. ಇವಾಗ ಆನಂದ್ ಮಿಲ್ಕ್ ಪ್ರೊಡ್ಯೂಸರ್ ಅದು.
ಏನವ AMUL Anand milk union limited ಅಂತ ಅಮೂಲ್ ಹುಟ್ಟಿದೆ ಅಲ್ಲಿ. ಆನಂದ್ ಪ್ಲೇಸ್ ಅಲ್ಲಿ ಒಂದೇ ಒಂದು ಟೂರಿಸ್ಟ್ ಪ್ಲೇಸ್ ಇಲ್ಲ. ನಾವು ಟೂರ್ ಹೊಡೆಯಕ್ಕೆ ಹೋಗ್ತಾರೆ ಎಲ್ಲ ತಿಳ್ಕೊತೀವಿ. ನೀವು ಹೋಯ್ತೀರ, ಹತ್ತು ಹೋಗಿ ಬನ್ನಿ ಅಂತ ಹೇಳಿದ್ರು. ಊಟ ಹೋಗಿ ನಿಮಗೆ ಹೊಟ್ಟೆ ಸ್ಪೀಡ್ ಊಟ ಕೊಡ್ತಾರೆ ಅಷ್ಟೇ. ಕೂತ್ಕೊಂಡು ನಿಂತು ಬರ್ತಾರೆ ಬಿಡಲ್ಲ, ಹಾಕೊಂಡು ಕಾಫಿ ಕೊಡ್ತಾರೆ, ಟೀ ಕೊಡ್ತಾರೆ, ಪಾಠ ಹೇಳ್ತಾರೆ. ನಾನು ಕಾಫಿನೂ ಕುಡಿಯಕ್ಕಿಲ್ಲ, ಟೀನೂ ಕುಡಿಯಕ್ಕಿಲ್ಲ, ಪಾಠ ಕೇಳ್ತಿದ್ರು. ಇದು ಇಲ್ಲ. ಜೊತೆಗೆ ಹೊಸದೇನಾದ್ರು ಬರ್ತದ, ಈ ವರ್ಷ ಏನಾದ್ರು 5 ವರ್ಷದಲ್ಲಿ ಕಲ್ತಿದ್ದಾರ ಕಲಿಸ್ತಾರ ಅಂತ ಹೋಗ್ತೀವಿ. ನೀವು ಟ್ರೈನಿಂಗ್ ಎಷ್ಟು ಜನ ಹೋಗಿದ್ರಿಲ್ಲ? ಅಲಂಕಾರ ಹೋಗಿದ್ದೀರಾ? ಡೈರೆಕ್ಟರ್ಗಳು ಹೋಗಿಲ್ಲ. ಗಂಡಸು ಕಲ್ತ್ಕೊಂಡ್ಬಂದು ಇವ್ರು ಕಳ್ಸು, ಅವ್ರಿಗೆ ಟ್ರೈನಿಂಗ್ ಇನ್ನೊಂದಷ್ಟು ಕಳ್ಸಲ್ಲ. ನೀವ್ಯಾರು ಉತ್ಪಾದಕರು ಹೋಗಿ ಒಂದ್ ದಿವಸ ನಿಮಗೂ ಚಾಮುಂಡಿ ಬೆಟ್ಟ ನಂಜನಗೂಡು ಎಲ್ಲ ತೋರಿಸ್ತಾರೆ. ಹೋಗಿ ಕಲ್ತ್ಕೊಂಡ್ಬಂದ್ರೆ ಮಾತ್ರ. ಏನಕ್ಕೆ ಹೋಗೋದು ಅನ್ನೋದ್ರ 3 ದಿವಸ ನಿಮ್ ಟೈಮ್ ಅಲ್ಲಿ ಕೊಟ್ರೆ ನಿಮ್ಮ ಹಸು ನೂರಾರು ವರ್ಷ ಸಾಕೊಂಡು ನೆಮ್ಮದಿ ಇರ್ಬೋದು. ಟ್ರೈನಿಂಗ್ ಸುಮ್ಮನೆ ಟೈಮ್ ಪಾಸ್ ಮಾಡಲ್ಲ. ಇದು ಅರಿವು ನಿಮ್ಗಿರ್ಲಿ. ಜೊತೆಗೆ ಈಗ ರೇಟು.